ಒಂದನೇ ಪಡೆ KSRP ಬೆಂಗಳೂರು ಘಟಕದ ಅಂತರ್ದಳಗಳ ವಾರ್ಷಿಕ ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಗಳು ವೇದಿಕೆಯತ್ತ ಆಗಮಿಸಲಿದ್ದಾರೆ. ಅವರಿಗೆ ನಮ್ಮ ಪಡೆಯ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. Teams, attention. ಇವತ್ತಿನ ಕ್ರೀಡಾಕೂಟ ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳು 17ರವರೆಗೆ ತೆಲುಗು ಟೈಟನ್ಸ್ನಲ್ಲಿ 2017ರಿಂದ ಅತಿಥಿಗಳಾಗಿ ಇಂದು ಆಗಮಿಸಿದ್ದಾರೆ. ಈ ನಮ್ಮ ಒಂದನೇ ಪಡೆ KSRP ಘಟಕದ ಪರೇಡ್ ಮೈದಾನದಲ್ಲಿ ಈ ಮುಂಜಾನೆಯ ಸುಂದರ ಸೊಬಗಿನ ವಾತಾವರಣದಲ್ಲಿ ಸೇರುತ್ತಿರುವ ಒಂದನೇ ತಂಡದ ಮುಖ್ಯಸ್ಥರು ರಶ್ಮಿ RS ಅವರು ವಂದನೆ ಸಲ್ಲಿಸುತ್ತಾ ಮುನ್ನುಗ್ಗುತ್ತಿದ್ದಾರೆ. ಅದೇ ರೀತಿ ಎರಡನೇ ತಂಡದ ಪ್ರಧಾನಿ ಡವಳೇಶ್ವರ್ ಅವರ ಮುಂದಾಳತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸುತ್ತಾ ಮುನ್ನುಗ್ಗುತ್ತಿದೆ. ಮೂರನೇ ತಂಡದ ಮುಖ್ಯಸ್ಥರು ಲಕ್ಷ್ಮಣ್ RSI ಅವರು ಕೂಡ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸುತ್ತಾ ವೇದಿಕೆಯ ಮುಂಭಾಗದಲ್ಲಿ ರಾಜ್ಯಗಂಭೀರದಿಂದ ಮುನ್ನುಗ್ಗುತ್ತಿದ್ದಾರೆ. ನಾಲ್ಕನೇ ತಂಡದ ಮುಖ್ಯಸ್ಥ ಶಿವರಾಜ್ ಬಿಳದೆ ಅವರು ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸುತ್ತಾ ಮುನ್ನುಗ್ಗುತ್ತಿದ್ದಾರೆ. ಐದನೇ ತಂಡದ ಮುಖ್ಯಸ್ಥರು ಶ್ರೀನಿವಾಸ್ ಮೂರ್ತಿ RSI ಇವರು ಕೂಡ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ಮುನ್ನುಗ್ಗುತ್ತಿದ್ದಾರೆ. ಆರನೇ ತಂಡದ ಮುಖಂಡರು ರವೀಂದ್ರ PK ಅವರು ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ರಾಜ್ಯ ಗಂಭೀರದಿಂದ ಮುನ್ನುಗ್ಗುತ್ತಿದ್ದಾರೆ. ಕೊನೆಯ ತಂಡ ಕೃಷ್ಣಪ್ಪ AS ಅವರು ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ಮುನ್ನುಗ್ಗುತ್ತಿದ್ದಾರೆ. ಇದೀಗ ಎಲ್ಲ ಏಳು ತಂಡಗಳು ವೇದಿಕಾ ಮುಂಭಾಗದಲ್ಲಿ ಚಂದ್ರಾಕೃತದಲ್ಲಿ ಬಂದು ಸೇರಲಿದ್ದಾವೆ.
ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಪ್ರದರ್ಶಿಸಲು ಹಾಗೂ ಸುಶ್ರಾವ್ಯ ಸಂಗೀತ ಅತ್ಯುತ್ತಮ ಶ್ರೇಣಿಯಲ್ಲಿ ಶೃಂಗಾರಗೊಂಡಿರುವ ಈ ಉದ್ಘಾಟನಾ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯ ಸ್ಪರ್ಶಿ ಸ್ವಾಗತವನ್ನು ಕೋರುತ್ತೇನೆ.
ಮಾನ್ಯರೇ, 2024ರ ಒಂದನೇ ಪಡೆ ವಾರ್ಷಿಕ ಕ್ರೀಡಾಕೂಟದಲ್ಲಿ ಒಟ್ಟು ಏಳು ತಂಡಗಳು ಭಾಗವಹಿಸುತ್ತಿದ್ದು, ಕ್ರೀಡಾಕೂಟವನ್ನು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತಿದ್ದೇನೆ.
ಮುಖ್ಯ ಅತಿಥಿಗಳಲ್ಲಿ ಪ್ರಯಾಣವನ್ನು ಆರಂಭಿಸಿ ಇಂದು ಈ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಲ್ಲಿ ನಮ್ಮ ಪಡೆಗೆ ಆಗಮಿಸಿದ್ದಾರೆ. ಸನ್ಮಾನ್ಯರಿಗೆ ನಮ್ಮ ಪಡೆಯ ಮುಖವಾಗಿ ಸ್ವಾಗತ ಕೋರಬೇಕೆಂದು ಮಾನ್ಯರಲ್ಲಿ ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮ ಕೋರಬೇಕೆಂದು ಕೋರುತ್ತೇನೆ. ಬಂದಂತ ಅತಿಥಿಗಳಲ್ಲಿ ನಮ್ಮ ಪಡೆಯ ಕಮಾಂಡರ್ಸ್ ಅವರು.
To request you to declare the First Battalion KSRP Annual Sports Meet 2024
open. I declare the First Battalion KSRP Annual Sports Meet 2024 open.
ಇಂದಿನ ಈ ಕಾರ್ಯಕ್ರಮವು ಸುಚ್ಛಾಯವಾಗಿ ಮಾನ್ಯರ ಅಮೃತ ಹಸ್ತಗಳಿಂದ ಉದ್ಘಾಟನೆಗೊಂಡಿತು. ಇದೀಗ ಹಿಂದಿನ ವರ್ಷ ಚಾಂಪಿಯನ್ ಆದಂತಹ ಇಂದಿನ ಮುಖ್ಯ ಅತಿಥಿಗಳು ಶ್ರೀ ಸುಕೇಶ್ ಹೆಗಡೆ ಅವರು. 2014ರಲ್ಲಿ ತೆಲುಗು ಟೈಟನ್ಸ್ನಲ್ಲಿ ರೈಡರ್ ಆಗಿ ತಮ್ಮ ಪ್ರೊ ಕಬಡ್ಡಿ ಪ್ರಯಾಣವನ್ನು ಪ್ರಾರಂಭಿಸಿ, 14ರಿಂದ 17ರವರೆಗೆ ತೆಲುಗು ಟೈಟನ್ಸ್ನಲ್ಲಿ ಹಾಗೂ 2017ರಿಂದ ಗುಜರಾತ್ ಫಾರ್ಚೂನ್ ಜೈಂಟ್ಸ್ನಲ್ಲಿ, 2018-19 ಹಾಗೂ 2019, 2020ರಲ್ಲಿ ಬಂಗಾಳದಲ್ಲಿ ಆಡಿರುತ್ತಾರೆ. ಸನ್ಮಾನ್ಯರು ಇಂದಿನ ಈ ನಮ್ಮ ಒಂದನೆಯ ಪಡೆಯ ಈ ಒಂದು ಏಳು ತಂಡಗಳ
ನಾವು ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಒಂದನೇ ಪಡೆ KSRP ಅಂತರ್ದಳಗಳ ವಾರ್ಷಿಕ ಕ್ರೀಡಾಕೂಟ 2024ರಲ್ಲಿ ಸ್ಪರ್ಧಾ ನಿಯಮ ಮತ್ತು ನಿಬಂಧನೆಗಳನ್ನು ಪಾಲಿಸಿ ಕ್ರೀಡಾಪಟುಗಳ ಸಹಜ ಪ್ರವೃತ್ತಿಯಿಂದ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್! ಜೈ ಹಿಂದ್! ಜೈ ಹಿಂದ್!
ವೇದಿಕೆಯ ಮೇಲಿರುವ ದೀಪನ್ ಸರ್ ಹಾಗೂ ಎಲ್ಲ ಗಣ್ಯರಿಗೆ ವಂದಿಸ್ತಾ, ಇವತ್ತು ಇಲ್ಲಿ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಒಂದನೇ ಪಡೆ ಅಂತರ್ದಳ ವಾರ್ಷಿಕ ಕ್ರೀಡಾಕೂಟ 2024, ಈ ಒಂದು ಕ್ರೀಡಾಕೂಟಕ್ಕೆ ಒಬ್ಬ ಕಬಡ್ಡಿ ಆಟಗಾರನನ್ನು ಆಯ್ಕೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಕ್ಕೆ ನಾನು ತುಂಬ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ಇದು ನಾನು ಮೂರನೇ ಬಾರಿ ನಿಮ್ಮ ಬೆಟಾಲಿಯನ್ಗೆ ಬರ್ತಾ ಇರೋದು. ಈ ಬೆಟಾಲಿಯನ್ ಫಸ್ಟ್ ಅಂತ ನಂಗೆ ಗೊತ್ತಿರಲಿಲ್ಲ. ಇದು ಸರ್ ಹೇಳಿದ್ರು ಇವಾಗ, ಇದು ಫಸ್ಟ್ ಬೆಟಾಲಿಯನ್ ಆಗಿರುತ್ತೆ ಅಂತ.
ಇನ್ನೆರಡು ಬೆಟಾಲಿಯನ್ ತುಮಕೂರು ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಒಂದು ಬೆಟಾಲಿಯನ್. 3 ಇಯರ್ ಬ್ಯಾಕ್ ಇದೆ ಸ್ಪೋರ್ಟ್ಸ್ ಮೀಟಿಗೆ ಗೆಸ್ಟ್ ಆಗಿ ಕರೆದಿದ್ರು, ಅಲ್ಲಿ ಹೋಗಿದ್ದೆ. ಅನೂಪ್ ಸೀಟ್ ಸರ್ ಇದರಲ್ಲಿ ನನ್ನ ಕರೆದಿದ್ರು, ಅಲ್ಲಿ ಹೋಗಿದ್ವಿ. ಸೊ ತುಂಬ ಖುಷಿ ಆಯಿತು ಈ ಒಂದು ಕಾರ್ಯಕ್ರಮಕ್ಕೆ ಬಂದು. ಕರ್ನಾಟಕ ಪೊಲೀಸ್ ಅಂದರೆ ನಮ್ಮ ದೇಶದಲ್ಲಿ ತುಂಬ ಹೆಸರುವಾಸಿ ಮಾಡಿರುವಂಥ ಪೊಲೀಸ್ ಪಡೆ ಒಂದು ನಾನು ಹೆಮ್ಮೆ ಹೇಳ್ಕೋಬೋದು. ನಾವು ನಮ್ಮ ಗಡಿ ಭಾಗದಲ್ಲಿ ಸೈನಿಕರು ಹೇಗೆ ನಮ್ಮ ದೇಶವನ್ನು ಕಾಯ್ತಾ ಇರ್ತಾರೆ ಹಾಗೂ ನಮ್ಮ ಅನ್ನದಾತರು ನಮಗೆ ಹೇಗೆ ನಮ್ಮ ಅನ್ನವನ್ನು ಕೊಡ್ತಿರ್ತಾರೆ, ಹಾಗೆ ನಮ್ಮ ಕರ್ನಾಟಕ ಪೊಲೀಸ್ಗಳು ನಮ್ಮನ್ನು ಒಂದು ಉತ್ತಮ ರೀತಿಯಾಗಿ ನೋಡಿಕೊಂಡು ನಾವೀಗ ಒಳ್ಳೆ ರೀತಿಯ ಒಂದು ಮನೆಯಲ್ಲಿ ನಿದ್ದೆ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಒಂದು ಪೊಲೀಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಯಾವುದೇ ಒಂದು ತುರ್ತು ಒಂದು ಇದಾಗಲಿ, ಯಾವುದೇ ಒಂದು ಅಂದರೆ ಒಂದು ಆಲ್ the best ಅಂತ ಹೇಳ್ತಾ ನನ್ನನ್ನು ಕರೆಸಿದಂಥ ಈ ಎಲ್ಲ ನನ್ನ ಅಧಿಕಾರಿಗಳಾಗಲಿ, ಎಲ್ಲ ಸಂಯೋಜಕರಿಗೆ ನಾನು ಧನ್ಯವಾದ ಹೇಳ್ತೀನಿ. Thank you, thank you so much.
ಮಾತುಗಳನ್ನಾಡಿದ ಇವತ್ತಿನ ಮುಖ್ಯ ಅತಿಥಿಗಳಿಗೆ ಅಭಿನಂದನೆಗಳು, ವಂದನೆಗಳು. ಅದೇ ರೀತಿ ಈ ಒಂದು ತಂದೆಯವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ಪಡೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಹೃತ್ಪೂರ್ವಕ ಸ್ವಾಗತ. ಹನುಮಂತ ಪಾಟೀಲ್ ಅವರು ಪುಸ್ತಕ ನೀಡುವುದರ ಮುಖಾಂತರ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಅಂತರ್ದಳ ಕ್ರೀಡಾಕೂಟವು ಬಿಡೆ.
ಉಪಹಾರ ವ್ಯವಸ್ಥೆಯನ್ನು ನಮ್ಮ ಡ್ರಾಮಾ ಸ್ಟೇಜ್ ಮುಂದೆ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲರೂ ಬೇಗ ಟಿಫನ್ ಮುಗಿಸ್ಕೊಂಡು ತಮ್ಮ ಆಟದ ಬಗ್ಗೆ ಆಟಕ್ಕೆ ಆಗಮಿಸೋದು.
ಹಲೋ, ನಿಮ್ಮ ಕಣ್ಣಿನಲ್ಲಿರುವಂತಹ ಎಲ್ಲ ಹೆಸರನ್ನು ತಿಂಡಿಯಾದ ನಂತರ ಡಯಾಸ್ ಬಳಿ ಕರ್ಕೊಂಡು ಬರ್ಬೇಕು. ಧನ್ಯವಾದ.